ಚನ್ನರಾಯಪಟ್ಟಣದಲ್ಲಿ ರೌಡಿಸಂ ಮಟ್ಟ ಹಾಕುತ್ತೇನೆ ಎಂದು ಡಿವೈಎಸ್ಪಿ ಎನ್ ಕುಮಾರ್ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ. ಇವರು ನೀಡಿದಂತಹ ಭರವಸೆ ಭರವಸೆಯಾಗಿಯೇ ಉಳಿಯುತ್ತೋ ಅಥವಾ ರೌಡಿಸಂ ಅನ್ನು ಮಟ್ಟ ಹಾಕುತ್ತಾರೋ, ಚನ್ನರಾಯಪಟ್ಟಣದಲ್ಲಿ ಇರುವಂತಹ ಪುಡಿ ರೌಡಿಗಳನ್ನು ಅಟ್ಟ ಅಡಗಿಸುತ್ತಾರೋ ಎನ್ನುವುದನ್ನು ನಾವು ಇವರು ಇರುವ ಕಾಲಾವಧಿಯೊಳಗೆ ನೋಡಬೇಕಾಗಿದೆ.
ತೆಗೆದುಕೊಳ್ಳೋಕ್ಕೂ ಹಿಂಜರಿಯೋದಿಲ್ಲ. ಅದು ಏನೇ ಯಾವ ಮಟ್ಟಕ್ಕೆ ಬೇಕಾದರೂ ಸರಿ, ಎಲ್ಲಿಗೆ ಏನೇ ಹೋದರೂ ಸರಿ, ನಾವು ಆ ಕ್ರಮನ ತೆಗೆದುಕೊಂಡು ಆ ರೌಡಿಸಮ್ನ ಮಟ್ಟ ಹಾಕೇ ಹಾಕ್ತೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ನಮ್ಮ ಬಾಂಧವರಲ್ಲಿ, ಚನ್ನರಾಯಪಟ್ಟಣದ ಎಲ್ಲ ಸ್ನೇಹಿತರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಯಾವುದೇ ಮಾಹಿತಿ ಇರಲಿ ಪೊಲೀಸ್ಗೆ ಮುಚ್ಚುಮರೆ ಇಲ್ಲದೇ ಕೂಡಲೇ, I think ಎಲ್ಲ ಆಫೀಸರ್ಸ್ ನಂಬರ್ಗಳು ನಿಮಗೆ ಇರುತ್ತೆ, ಅವರುಗಳಿಗೆ ಕೂಡಲೇ ಮಾಹಿತಿಗಳನ್ನು ಕೊಡಬೇಕು. ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳೋದಕ್ಕೆ ನಿಮ್ಮ ಮಾಹಿತಿ ಬಹಳ ಅತ್ಯಗತ್ಯ. ಸೊ ನೀವು ಮಾಹಿತಿ ಕೊಡಬೇಕಾದ್ರೆ ಯಾವುದೇ ರೀತಿಯ ಮುಜುಗರ ಇಲ್ಲದೇ ಪೊಲೀಸಿಗೆ ಮಾಹಿತಿಯನ್ನು ಕೊಡಿ. ಆ ಮಾಹಿತಿ ಮೇಲೆ ನಾವು ಇಮ್ಮಿಡಿಯೇಟ್ ಆ್ಯಕ್ಷನ್ ತಗೊಳ್ಳೋದಕ್ಕೆ ನಮ್ಮ ಎಲ್ಲ ಅಧೀನ ಅಧಿಕಾರಿಗಳು ಯಾರಿರ್ತಾರೆ ಅವರೆಲ್ಲರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀನಿ. ನಾನು ಈಗಲೂ ಪದೇ ಪದೇ ಕೊಡ್ತಾ ಇರ್ತೀನಿ, ಪ್ರತಿನಿತ್ಯ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಆ ರೀತಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ. ಹಾಗೆಯೇ ನನಗೆ ಈಗ ತಿಳಿದು ಬಂದದ ಹಾಗೆ ಚನ್ನರಾಯಪಟ್ಟಣದಲ್ಲಿ ರೌಡಿಸಮ್ ಆ್ಯಕ್ಟಿವಿಟೀಸು ಭಾಳಷ್ಟು ಆಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಮೊದಲು ಇತ್ತು, ಆದರೆ ಈಗ ಅತಿ ಆಗಿದೆ ಅಂತ ಹೇಳಿ ನಮ್ಮ SP madam ಸಾಹೇಬರು ತಿಳಿಸಿದ್ದಾರೆ. ಸೊ ಈಗಾಗಲೇ ಅದರಲ್ಲಿ ಐಡೆಂಟಿಫಿಕೇಷನ್ ಮಾಡಿದ್ದೇವೆ. ಅವರನ್ನು ನಾವು ಫಾಲೋ ಅಪ್ ಮಾಡಿ ಅವರನ್ನು ಯಾವ ರೀತಿ ಕರ್ಬ್ ಮಾಡಬೇಕು, ಮಟ್ಟ ಹಾಕಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಾನು ಯಾವ್ಯಾವ ರೀತಿಯ ಕಾನೂನು ಕ್ರಮಗಳಿವೆ, ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸೂಕ್ತವಾದಂತಹ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀವಿ ನಮ್ಮ ಮೇಲಧಿಕಾರಿಗಳ ಸೂಚನೆ ಮೇರೆಗೆ. ಅದನ್ನು ನಾನು ಖಂಡಿತ ಇಂಪ್ಲಿಮೆಂಟ್ ಮಾಡಿ ಚನ್ನರಾಯಪಟ್ಟಣದಲ್ಲಿ ಆ ರೀತಿಯ ರೌಡಿಸಮ್ ಆ್ಯಕ್ಟಿವಿಟೀಸು ಇನ್ನೆಂದೂ ಇರಬಾರ್ದು ಅನ್ನುವ ಒಂದು ರೀತಿಯಲ್ಲಿ ನಾನು ಕೆಲಸವನ್ನು ಮಾಡಿ ತೋರಿಸ್ತೇನೆ. ಅದು ಖಂಡಿತ ಆಗುತ್ತೆ. ನಮ್ಮ ಜನರ ಚನ್ನರಾಯಪಟ್ಟಣದ ಎಲ್ಲ ಜನಗಳು ನೆಮ್ಮದಿಯಿಂದ ಚನ್ನರಾಯಪಟ್ಟಣದಲ್ಲಿ ಇನ್ನು ಮುಂದೆ ಆ ರೌಡಿ ಆ್ಯಕ್ಟಿವಿಟೀಸ್ ಇಲ್ಲ ಅನ್ನೋ ಒಂದು ಭಾವನೆಯ ಬರುವ ರೀತಿಯಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆ ಎಲ್ಲ ರೀತಿಯಾದಂತಹ ಕ್ರಮಗಳನ್ನು ತಗೊಳ್ತೀವಿ. ಯಾವ ಜನಗಳು ಕೂಡ ಆತಂಕ ಪಡಬೇಕಾದಂತಹ ಅವಶ್ಯಕತೆ ಇಲ್ಲ.